ನಂಜೇಗೌಡರ ಪರಿಶ್ರಮದ ಫಲವಾಗಿ ಇವತ್ತು ಮಾಲೂರಿನ ಸರ್ಕಾರಿ ಆಸ್ಪತ್ರೆ ಏನಿದೆ ಅದಕ್ಕೆ ಒಂದು ನೂತನವಾಗಿ ಕಟ್ಟಡ ಕಟ್ಟಡ ನಿಟ್ಟಿನಲ್ಲಿ ಇವತ್ತಿನ ದಿನ ಅವರು ಬಜೆಟ್ನಲ್ಲಿ ಅನುಮತಿ ಸಿಕ್ಕಿರುವಂತದ್ದು. ಏನು ಇವಾಗ ಸರ್ಕಾರಿ ಆಸ್ಪತ್ರೆ ಇದೆ ಅದು ಉನ್ನತ ದರ್ಜೆಗೆ ಹೋಗುವ ನಿಟ್ಟಿನಲ್ಲಿ ಇವತ್ತಿನ ದಿನ ಅದು ಬಜೆಟ್ ಅಲ್ಲಿ ಅನುಮೋದನೆ ಸಿಕ್ಕಿರುವಂತದ್ದು. ನಮಗೆ ನಿಜವಾಗ್ಲೂ ಸಹ ಶಾಸಕರಾದಂಥ ಕೆ ವೈ ನಂಜೇಗೌಡರ ಪರಿಶ್ರಮದ ಫಲ ಇದು. ನಾನಾ ತರ ಗ್ರಾಮೀಣ ಭಾಗದ ರೋಗಿಗಳಿಗೆ ಮತ್ತು ಎಲ್ಲ ಬಡಜನದ ವರ್ಗಕ್ಕೆ ಅದು ಅನುಕೂಲ ಸಿಗ್ತಾ ಇದೆ ಮುಂದಿನ ದಿನಗಳಲ್ಲಿ. ಹಾಗೇನೆ ಏನು ನಾವು ಆ, ಕೋಲಾರದಲ್ಲಿ ಮೆಡಿಕಲ್ ಕಾಲೇಜ್ ಆಗೋದಕ್ಕೆ ಇಡೀ ಎಲ್ಲಾ ಶಾಸಕರು ಸಹ, ಅದರಲ್ಲಿ ಮುಖ್ಯವಾಗಿ ಮಾಲೂರಿನ ಶಾಸಕರ ಒಂದು ಪರಿಶ್ರಮದ ಪರವಾಗಿ ಕೋಲಾರಕ್ಕೆ ಮೆಡಿಕಲ್ ಕಾಲೇಜ್ ಸಿಕ್ಕಿರುವಂತದ್ದು. ಹಾಗೇನೆ ನಮ್ಮ ತಾಲೂಕಿಗೆ ಸಂಬಂಧಪಟ್ಟಂಗೆ ಶಿವಾರಪಟ್ಟಣ ಆ ಭಾಗದ ಏನು ಇಂಡಸ್ಟ್ರಿಯಲ್ ಎಸ್ಟೇಟ್ ಇದೆ, ಕೈಗಾರಿಕಾ ಪ್ರದೇಶದ ಪ್ರದೇಶ ಇದೆ, ಅದಕ್ಕೆ ಝೀರೋ ಪರ್ಸೆಂಟ್ ಪೊಲ್ಯೂಷನ್ ಫ್ರೀ ನಗ ಇದಾಗ ಆಗ್ತಾ ಇರುವಂತದ್ದು. ಎಂಥದ್ದು ಆ ಕೈಗಾರಿಕಾ ಪ್ರದೇಶ ಆಗ್ತಾ ಇರುವಂತದ್ದು, ಅಲ್ಲಿ ಪೊಲ್ಯೂಷನ್ ಆಗೋದು ಆಗೋದಿಲ್ಲ. ಆ ರೀತಿಯಲ್ಲಿ ಅದನ್ನ ಆ ಮಟ್ಟಕ್ಕೆ ತಂದಿರುವಂತದ್ದು ಅದು ಮಾನ್ಯ ಶಾಸಕರ ಪರಿಶ್ರಮದ ಫಲ. ಹಾಗೇನೆ ನಮ್ಮ ಇಡೀ ಜಿಲ್ಲೆಯಾದ್ಯಂತ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಇವತ್ತಿನ ಬಜೆಟ್ ನಮ್ಮ ಅನುಮೋದನೆ ಸಿಕ್ಕಿರುವಂತದ್ದು ಮಾಲೂರಿಗೆ ದೊಡ್ಡ ಖುಷಿ ಆಗಂತ ಸಮಾಚಾರ. ನಮಗೆ ಎತ್ತಿನ ಹೊಳೆ ಕಾರ್ಯಕ್ರಮದಲ್ಲಿ ನಮಗೆ ನೀರು ಸಿಗುತ್ತಾ ಇರುವಂತದ್ದು, ನಮ್ಮ ರೈತರ ಅನುಕೂಲ ಆಗ್ತಾ ಇರುವಂತದ್ದು. ಒಟ್ಟು ಬಜೆಟ್ ಇವತ್ತು ಜನಪರ ಬಜೆಟ್, ರೈತರ ಪರ ಇರುವಂತ ಬಜೆಟ್, ಕೈಗಾರಿಕಾ ಉದ್ಯಮಿಗಳ ಪರವಾಗಿರುವಂತ ಬಜೆಟ್, ಮಹಿಳೆಯರ ಪರವಾಗಿರುವಂತ ಬಜೆಟ್, ಯುವಕರ ಪರವಾಗಿರುವಂತ ಬಜೆಟ್, ಎಲ್ಲ ಸಮುದಾಯಗಳಿಗೂ ಕೊಟ್ಟಂತ ಒಂದು ಅನುದಾನಗಳು ಸಿಕ್ಕಿರುವಂತ ಬಜೆಟ್ ಇದು ತುಂಬಾ ಖುಷಿ ತರುವಂತ ವಿಚಾರ. ಈ ನಿಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಶ್ರೀ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂತಹ ಶ್ರೀ ಡಿ ಕೆ ಶಿವಕುಮಾರ್ ಅವರು, ಇಡೀ ಮಂತ್ರಿಮಂಡಲವನ್ನೇ ನಾನು ಅವ್ರನ್ನ ಶ್ಲಾಘನೆ ಮಾಡ್ತಾ ಇದ್ದೀನಿ. ಹಾಗೇನೆ ಮಾನ್ಯ ಶಾಸಕರು ಏನು ಅಭಿವೃದ್ಧಿಯ ಪಥದತ್ತ ನಮ್ಮ ಕ್ಷೇತ್ರವನ್ನು ಕೊಂಡೊಯ್ತಾ ಇದ್ದಾರೆ. ಹಾಗೇನೆ ನಮ್ಮ ಈ ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ಗೆ ಸುಮಾರು ಇಪ್ಪತ್ತೊಂದು ಕೋಟಿ, ಒಟ್ಟು ಮೂವತ್ನಾಲ್ಕು ಕೋಟಿ ಅನುದಾನವನ್ನು ತಂದಿರುವಂತದ್ದು. ಹಾಗೇನೆ ಕೆರೆ ಅಭಿವೃದ್ಧಿಗೆ ಮೂವತ್ನಾಲ್ಕು ಕೋಟಿ ಹಣವನ್ನ ವಿನಿಯೋಗಿಸ್ತಾ ಇರುವಂತದ್ದು. ಮಾಲೂರು ಮತ್ತು ಆಸ್ಪತ್ರೆಯನ್ನ ಹೊಸದಾಗಿ ಇಪ್ಪತ್ತು ಕೋಟಿ ತಂದಿರುವಂತದ್ದು. ಇದೆಲ್ಲ ಸ್ಪೆಷಲ್ ಗ್ರಾಂಟ್ಸ್ ಅಲ್ಲಿ ಹಣವನ್ನು ತಂದು ಅಭಿವೃದ್ಧಿಯತ್ತ ಅವ್ರು ನಮ್ಮ ಮಾಲೂರು ತಾಲೂಕನ್ನ ಇಡೀ ಶಾಸನ ಕ್ಷೇತ್ರವನ್ನ ಕೊಂಡೊಯ್ತಾರಂಥದ್ದು ಇಡೀ ಮಲ ಮಾಲೂರು ತಾಲೂಕಿಗೆ ಇದೊಂದು ದೊಡ್ಡ ವರದಾನ. ಇಂತಹ ಒಂದು ಶಾಸಕರು ಇಡೀ ಇಡೀ ಏನು ಕಂಡಿರಿಯದಂತಹ ಕೇಳಿರದಂತಹ ಒಂದು ಅಭಿವೃದ್ಧಿ ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥದ್ದು ನಮ್ಮ ಶಾಸಕರ ಒಂದು ಪರಿಶ್ರಮ. ಇದಕ್ಕೆ ಮುಖ್ಯವಾಗಿ ಇಡೀ ಮಂತ್ರಿಮಂಡಲವನ್ನ ಮತ್ತು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಹಾಗೂ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರನ್ನ ಮತ್ತು ಮಾಲೂರು ಕ್ಷೇತ್ರಕ್ಕೆ ಸಂಬಂಧಪಟ್ಟ ಕೆ ಎನ್ ನಂಜೇಗೌಡ ಶಾಸಕರನ್ನ ನಾನು ಈ ಮೂಲಕ ಇಡೀ ಕಾರ್ಯಕರ್ತರ ಪರವಾಗಿ, ಇಡೀ ಮಾಲೂರಿನ ಜನತೆಯ ಪರವಾಗಿ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.
ಈ ದಿನ ಕರ್ನಾಟಕ ಘನವೆತ್ತ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಹದಿನಾರನೇ ಬಜೆಟ್ ಮಂಡನೆ ಮಾಡಿದ್ದಾರೆ. ಅದೆಲ್ಲ ಒಂದು ನಮ್ಮ ಕರ್ನಾಟಕದ ಜನತೆಗೊಂದು ಹೆಮ್ಮೆ ಮತ್ತು ಸಂತಸವಂತ ಸಂತಸವಾದಂಥ ವಿಚಾರ. ಅದೇ ರೀತಿ ಮಾನ್ಯ ಮುಖ್ಯಮಂತ್ರಿಗಳು ಮಂಡಿ ನೋವಿದ್ರು, ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಿದ್ರು ಕರ್ನಾಟಕದ ಏಳು ಕೋಟಿ ಜನತೆಯ ಪರವಾಗಿ ಬಜೆಟ್ ಮಂಡನೆ ಮಾಡಲೇಬೇಕು ಅಂತ ಜನ ಏನೋ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಅಂತಕ್ಕಂಥ ಏನೋ ಒಂದು ವಾಕ್ಯ ಇದೆ. ಆ ವಾಕ್ಯದಡಿಯಲ್ಲಿ ಜನತೆಯ ಪರವಾಗಿ ಒಂದು ಆಶಾದಾಯಕವಾದಂಥ ಒಂದು ಬಜೆಟ್ನ ಮಂಡನೆ ಮಾಡಿದ್ದಾರೆ. ಅದೇ ರೀತಿ ಈ ಬಜೆಟ್ ಎಲ್ಲ ಜಾತಿ ಮತ್ತು ವರ್ಗದವರ ಪರವಾಗಿದೆ ಅಂತ ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಏನು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ವಿಶೇಷವಾಗಿ ಪರಿಗಣನೆಗೆ ತಗೊಂಡು ಮಾನ್ಯ ಮುಖ್ಯಮಂತ್ರಿಗಳು ಲಾಸ್ಟ್ ಚುನಾವಣೆಯಲ್ಲಿ ಕೋಲಾರಲ್ಲಿ ಸ್ಪರ್ಧೆ ಮಾಡಬೇಕು ಅಂತ ಬಂದಾಗ ನಮ್ಮ ಕೋಲಾರ್ಗೆ ಏನೇನು ಆಶ್ವಾಸನೆಯನ್ನು ಕೊಟ್ಟಿದ್ರು ಒಂದೊಂದು ಹಂತ ಹಂತವಾಗಿ ನಮ್ಮ ಕೋಲಾರ ಜಿಲ್ಲೆಗೆ ಪರಿಗಣನೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಲಾಸ್ಟ್ ಬಜೆಟ್ ಅಲ್ಲಿ ಏನು ಇಂಡಸ್ಟ್ರಿಯಲ್ ಕಾರಿಡಾರ್ ರಸ್ತೆ ಅಂತ ಒಂದು ಅನುಮೋದನೆ ಕೊಟ್ಟಿದ್ರು, ಅದೀಗ ಟೆಂಡರ್ ಪ್ರೊಸೆಸ್ ಅಲ್ಲಿ ಇದೆ. ಅದೇ ರೀತಿ ಕೋಲಾರ ಜಿಲ್ಲೆಗೆ ಕೋಲಾರ ಜನತೆಯ ಏನು ಒಂದು ಕನಸಾಗಿತ್ತು ಕೋಲಾರ ಮೆಡಿಕಲ್ ಕಾಲೇಜ್ ಅಂತಕ್ಕಂಥದ್ದು, ಅದು ಕೂಡ ಈ ಬಜೆಟ್ ಅಲ್ಲಿ ನೆರವೇರಿದೆ. ವಿಶೇಷವಾಗಿ ನಮ್ಮ ಮಾಲೂರು ಮಾಲೂರು ತಾಲೂಕು ಏನು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ನಮ್ಮ ಕೋಲಾರ ಸರ್ಕಾರಿ ಆಸ್ಪತ್ರೆ ಒಂದು ಅವಶ್ಯಕತೆ ಇತ್ತು, ಅದನ್ನ ತಾಲೂಕು ದರ್ಜೆಯ ಸರ್ಕಾರಿ ಆಸ್ಪತ್ರೆವಾಗಿ ಅನುಮೋದನೆ ಕೊಟ್ಟು ಅದನ್ನು ಕೂಡ ನಮ್ಮ ಬೇಡಿಕೆಯನ್ನ ನೆರವೇರಿಸಿಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಕೋಲಾರ ಜಿಲ್ಲೆಯ ಜನತೆ ಪರವಾಗಿ ಮಾನ್ಯ ಮುಖ್ಯಮಂತ್ರಿ ಇರ್ತಾರೆ ಅಂತ ಈ
ಏ ಬಿಡಪ್ಪ, ಆಯ್ತು.
ಅನ್ನುವಂತ ಒಂದು ಭರವಸೆ ಇದೆ. ಆದ ಕಾರಣ ಈ ಏನು ನಮ್ಮ ಕೋಲಾರ ಜನ ಜನತೆ ಪರವಾಗಿ ನಿಂತಂತ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು, ಅದೇ ರೀತಿ ಡಿ ಸಿ ಎಂ ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳಾದಂತ ಡಿ ಕೆ ಶಿವಕುಮಾರ್ ಸಾಹೇಬರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಬೈರತಿ ಸುರೇಶ್ ಅಣ್ಣವರು ಹಾಗೂ ಎಲ್ಲ ನಮ್ಮ ಕೋಲಾರ ಜಿಲ್ಲೆಯ ಶಾಸಕರುಗಳು ಹಾಗೂ ವಿಧಾನ ಪರಿಷತ್ನ ಸದಸ್ಯರಿಗೆ ಕೋಲಾರ ಜನತೆ ಪರವಾಗಿ ಅಭಿನಂದನೆಗಳು ಮತ್ತೆ ಕೃತಜ್ಞತೆಗಳು ಅರ್ಪಿಸ್ತೇವೆ.